ಇವತ್ತು ಮ್ಯಾಗ ಅನ್ನಕ್ಕಿಕ್ಕಿದ್ರಾ ಮತ್ತೆ?
ಅನ್ನ ಆಗೈತೆ, ಎರಡು ವಿಸಿಲ್ ಆಯ್ತು, ಮೂರನೇ ವಿಸಿಲ್ ಆಫ್ ಮಾಡಬೇಕಿತ್ತು.
ಹ್ಞೂ.
ಆಫ್ ಮಾಡ್ಬೇಕಾದ್ರೆ ಈ ಕಡೆಯಿಂದ ಬಲ್ಲ ಬಂದ್ಬಿಡ್ತು ಮೇಲ್ ಕಡೆಯಿಂದ. ಅಲ್ಲ, ಪುಟ್ಟ ಓಲೆ ಐತಲ್ಲ.
ಜಾಸ್ತಿ ಆಗ್ತದೆ.
ಇಲ್ಲ, ಆಮರಿದೆ ಹಾಕಿಲ್ಲ, ಆ ಬೆಲ್ಟೆಲ್ಲ ಸರಿ ಇಲ್ಲ.
ಆ ಬೆಲ್ಟ್
ಮೂರನೇ ವಿಸಿಲ್ ಆಫ್ ಮಾಡಬೇಕು.
ಹ್ಞೂ.
ಅಷ್ಟೊತ್ತಿಗೆ.
ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಬೆಳಗ್ಗೆ ಬೆಳಗ್ಗೆ ನೋಡಿ ಯಾವ ಪರಿಸ್ಥಿತಿ ಮಾಡ್ಕೊಂಡಿದ್ದೀನಿ ಅಡುಗೆ ಮನೆನ ಅಂತ. ಈ ವಿಡಿಯೋ ಬಂದು ನಾನು ಕಿಚನ್ ಕ್ಲೀನಿಂಗ್ ಹಾಕಿದ್ನಲ್ಲ, ಅದಕ್ಕಿಂತ ಮುಂಚೆ ವಿಡಿಯೋ. ಆದ್ದರಿಂದ ನನಗೆ ಕಿಚನ್ ಕ್ಲೀನ್ ಮಾಡಿದಾಗ ಏನು ಪ್ರಾಬ್ಲಮ್ ಆಗಿಲ್ಲ. ಕಿಚನ್ ಎಲ್ಲ ಕ್ಲೀನ್ ಆದಾಗ ಏನು ಆಗಿತ್ತು ಅಂದರೆ ಸಖತ್ ಬೇಜಾರಾಗ್ಬಿಡೋದು. ನನ್ನ ಟೈಮ್ ಚೆನ್ನಾಗಿತ್ತು ಅನಿಸುತ್ತೆ, ಆದ್ದರಿಂದ ಏನು ಪ್ರಾಬ್ಲಮ್ ಆಗಲಿಲ್ಲ. ಏನಿಲ್ಲ, ಕುಕ್ಕರ್ಗೆ ರೈಸ್ ಇಟ್ಟಿದ್ದೆ. ಅದು ನೋಡಿದ್ರೆ ಒಂದು ಸೈಡಿಂದ ಚಿಕ್ಕದೊಂದು ಹೋಲ್ ಇರುತ್ತಲ್ಲ, ಆ ಹೋಲಿಂದ ರೈಸ್ ಎಲ್ಲ ಹೊರಗಡೆ ಬಂದ್ಬಿಡ್ತು. ಏನಂದರೆ ಬ್ಲಾಸ್ಟ್ ಆಗಲಿಲ್ಲ ಅದು, ಅದೇ ನಮ್ಮ ಅದೃಷ್ಟ ಅನ್ಕೋಬೇಕಷ್ಟೆ. ಮಕ್ಕಳಿಗೆ ಗೊಜ್ಜಿತ್ತು, ಸ್ವಲ್ಪ ಅನ್ನ ಮಾಡಿಬಿಟ್ಟು ಬೆರೆಸ್ಬಿಟ್ಟು ಕಳ್ಸೋಣ ಅಂತ ಅಂದ್ಕೊಂಡು ಆದ್ದರಿಂದ ಅನ್ನಕ್ಕಿಟ್ಟೆ. ಬೆಳಗ್ಗೆ ಬೆಳಗ್ಗೆ ಆ ರೀತಿ ಆಯಿತು. 2 ವಿಸಿಲ್ ಆರಾಮಾಗಿ ಬಂತು, ಮೂರನೇ ವಿಸಿಲ್ಗೆ ಆ ರೀತಿ ಆಯಿತು. ಫಸ್ಟೇ ನಾವು ನೈಟೇ ಡಿಸೈಡ್ ಆಗಿದ್ವಿ ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡೋಣ ಅಂತ. ಆದ್ದರಿಂದ ಮಕ್ಕಳಿಗೆ ಚಿತ್ರಾನ್ನ ಗೊಜ್ಜಿತ್ತಲ್ಲ, ಅದಕ್ಕೆ ಅನ್ನ ಮಾಡಿಬಿಟ್ಟು ಕಳಿಸ್ಬಿಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡು ಆ ಪರಿಸ್ಥಿತಿ ಅದೀಗ ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಆದರೆ ಅಷ್ಟರೊಳಗಡೆ ಅತ್ತೆಗೆ ಸೊಪ್ಪೆಲ್ಲ ಕಿತ್ಕೊಬಿಟ್ಟು ಕೊಡೋಣ ಅಂತ ಬಂದಿದ್ದೀನಿ. ಹಾಗೆ ಪಾವನಿನೂ ಕೂಡ ಸ್ಕೂಲ್ಗೆ ಹೊರಟ್ಲು, ಮಕ್ಕಳಿಬ್ಬರು ಹೊರಟ್ರು ಆಲ್ರೆಡಿ.
ಓಕೆ, ಬಾಯ್ ಮಾಡು. ಕೈ ಎತ್ತಕ್ಕೆ ಚಳಿ ಆಗ್ತೈತಾ?
ಫಸ್ಟು ಅದಿತಿ ಹೊರಟ್ಲು, ಈಗ ಪಾವನಿ ಹೊರಡ್ತಿದ್ದಾಳೆ. ನಾನು ಸೊಪ್ಪನ್ನು ತೊಗೊಂಡೋಗಿ ಅತ್ತೆ ಕೊಡಬೇಕು. ಈಗ ಒಳಗಡೆ ಹೋಗೋಣ. ನೋಡಿ, ಕೂಪರು ಪಾವನಿ ಬಿಡೋಕೆ ಬಂದಿದ್ದ. ನಾನು ಒಳಗಡೆ ಹೊರಟ್ವಿ, ಯಾಕೆಂದರೆ ಅಡುಗೆ ಮನೆ ಗೊತ್ತಲ್ಲ ಹೇಗಾಗಿದೆ ಅಂತ, ಅದನ್ನು ಕ್ಲೀನ್ ಮಾಡಬೇಕು. ಪಾಪ ಅತ್ತೆ ಕ್ಲೀನ್ ಮಾಡ್ತಾಯಿದ್ದಾರೆ, ಆ್ಯಕ್ಚುಲಿ ಅರ್ಧ ಕ್ಲೀನ್ ಮಾಡಿದ್ದಾರೆ. ನಾನು ಹೆಂಗೂ ಕಿಚನ್ ಕ್ಲೀನ್ ಮಾಡೋದಿತ್ತಲ್ಲ, ಆದ್ದರಿಂದ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊತೀನಿ ಅಷ್ಟೇ, ಏನೆಲ್ಲ ತೊಳೆಯೋಕ್ಕೆಲ್ಲ ಏನು ಹೋಗಲ್ಲ, ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ನೋಡಿ, ಅತ್ತೆ ಸ್ಟವ್ ಕ್ಲೀನ್ ಮಾಡ್ತಿದ್ದಾರೆ. ಈಗ ಅತ್ತೆಗೆ ಸೊಪ್ಪು ಕೊಟ್ಟು ನಾನು ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತ. ಅಂದರೆ ಫುಲ್ ಎಲ್ಲ ಏನು ತೆಗೆದು ಎಲ್ಲ ಏನು ಕ್ಲೀನ್ ಮಾಡಲ್ಲ, ಯಾಕೆಂದರೆ ಮತ್ತೆ ಮಾಡಿದ ವಿಡಿಯೋನ ಆಲ್ರೆಡಿ ತೋರಿಸಿದ್ದೀನಲ್ಲ, ಇದು ಅದ್ರ ಹಿಂದಿನ ವಿಡಿಯೋ, ಆದ್ದರಿಂದ ಹೇಳ್ತಿದ್ದೀನಿ ಅಷ್ಟೇ ನಿಮಗೆ. ನೋಡಿ, ಇಷ್ಟನ್ನ ಚಲ್ಲಿತ್ತು, ಫುಲ್ಲು ಹೆಂಗಾಗಿತ್ತು ಅಂದರೆ ಅಡುಗೆ ಮನೆ ಹಬ್ಬ ನೋಡೋಕ್ಕಾಗಲಿಲ್ಲ. ಇನ್ನು ಬೇಳೆ ಏನಾದರೂ ಆ ಥರ ಆಗ್ಬಿಟ್ಟಿದ್ರೆ ಅದು ಹೆಂಗೆ ತೊಳ್ಕೊಬೇಕಿತ್ತೋ ಏನೋ ಗೊತ್ತಿಲ್ಲ. ಅನ್ನ ಆದ ಕಾರಣ ಸ್ವಲ್ಪ ಪರವಾಗಿಲ್ಲ ಅನಿಸ್ತು. ಯಾಕೆ ಹಂಗಾಯ್ತು ಅಂತ ಗೊತ್ತಿಲ್ಲ, ಯಾಕಂದರೆ ಅದೇ ಕುಕ್ಕರಲ್ಲಿ ತುಂಬ ದಿನದಿಂದ ಮಾಡ್ತಾಯಿದ್ದೀನಿ, ಏನೂ ಪ್ರಾಬ್ಲಮ್ ಆಗಿರಲಿಲ್ಲ. ಇವತ್ತು ಯಾವ ಕಡೆ ಎದ್ದಿದ್ನೋ ಏನೋ ಗೊತ್ತಿಲ್ಲ, ಈ ರೀತಿ ಪಜೀತಿ ಮಾಡಿಕೊಂಡೆ. ಅತ್ತೆಯಲ್ಲಿ ನುಗ್ಗೆ ಸೊಪ್ಪು ಬಿಡಿಸ್ಕೊಳ್ತಿದ್ದಾರೆ. ನುಗ್ಗೆ ಸೊಪ್ಪಂತೂ ಎಷ್ಟು ಎಳೆಯ ಸೊಪ್ಪು ಗೊತ್ತಾ. ಆ ನುಗ್ಗೆ ಮರ ಏನೋ ಕಟ್ ಮಾಡಿಬಿಟ್ಟಿದ್ದೀನಿ ಎಲ್ಲರ ಮಾತು ಕೇಳಿ. ಆದರೆ ಇವಾಗ ಸೊಪ್ಪು ಬರ್ತಾರದು ನೋಡಿ ಕಟ್ ಮಾಡೋಕ್ಕೆ ಮನಸ್ಸಿಲ್ಲ. ನುಗ್ಗೆ ಗಿಡ ಅಂತೂ ಕಟ್ ಮಾಡಿದ್ಯಾ, ಸೊಪ್ಪು ತೆಗಿತಾ ಇಲ್ಲ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಆದರೆ ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ. ಅಷ್ಟು ಚೆನ್ನಾಗಿರೋ ಸೊಪ್ಪನ್ನ ಹೆಂಗೆ ವೇಸ್ಟ್ ಮಾಡೋದಲ್ವಾ, ಆದ್ದರಿಂದ ಸ್ವಲ್ಪ ಚೆನ್ನಾಗಿ ಬಲಿಯೋವರೆಗೂ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಹೇಳ್ತಿದ್ದಾರೆ ತೆಗೆದ್ಬಿಡು ತೆಗೆದ್ಬಿಡು ಅಂತ, ತೆಗಿತೀನಿ ಇಷ್ಟ್ರಾಗೇನೆ.
ಆದರೆ ಸೊಪ್ಪು ಸ್ವಲ್ಪ ದಿನ ತಿಂದ್ಕೊಳ್ಳೋಣ ಅಂತ ಹಾಗೆ ಗಿಡ ಇಟ್ಟಿದ್ದೀನಿ ನೋಡಿ. ನಾನು ಸ್ವಲ್ಪ ಅಡುಗೆ ಮನೆಯಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಬಂದು ಅತ್ತೆ ಜೊತೆ ಸೊಪ್ಪು ಬಿಡಿಸ್ತಾ ಇದ್ದೀನಿ. ಇದೇನೋ ನೈಟೇ ಆದರೆ ಒಂದು ಬಟ್ಟೆಯಲ್ಲಿ ಸುತ್ತಬಿಟ್ಟು ಇಟ್ಬಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಈ ಥರ ಎಲೆ ಎಲ್ಲೆಲ್ಲ ಬಿಟ್ಕೊಳ್ಳುತ್ತೆ. ಆದರೆ ಅತ್ತೆಗೆ ಈ ರೀತಿ ಇಷ್ಟ ಇಲ್ಲ, ಆದ್ದರಿಂದ ಆವಾಗ ಫ್ರೆಶ್ ಆಗಿ ಕಿತ್ಕೊಂಡು ಮಾಡ್ತಿದ್ದಾರೆ. ಕುಕ್ಕರ್ಗೆ ಬೇಳೆ ಹಾಕ್ಕೊಂಡಿದ್ದಾರೆ. ಈಗ ಸೊಪ್ಪನ್ನ ಒಂದು 2ರಿಂದ 3 ಸರ್ತಿ ತೊಳ್ಕೊಳ್ತಾರೆ. ಚೆನ್ನಾಗಿದೆ ಸೊಪ್ಪೆಲ್ಲ, ಏನು ಹುಳ ಗಿಳ ಏನೂ ಇಲ್ಲ, ಆದ್ದರಿಂದ ಒಂದೆರಡು ಸರ್ತಿ ತೊಳ್ಕೊಂಡ್ರೆ ಆಯಿತು. ಬೇಳೆನೂ ಒಂದು ಗ್ಲಾಸ್ ಅಷ್ಟು ಹಾಕ್ಕೊಂಡು ಬೇಯಿಸ್ಕೊಳ್ತಾರೆ ಅಷ್ಟೇ ಅತ್ತೆ. ನಾನೊಂಥರ ಬೇರೆ ಥರ ಮಾಡ್ತೀನಿ, ಅತ್ತೆ ಬೇರೆ ಥರ ಮಾಡ್ತಾರೆ. ಅತ್ತೆದು ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು, ಆದ್ದರಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದನ್ನು ಕೂಡ ಫುಲ್ ರೆಸಿಪಿ ಶೇರ್ ಮಾಡಿಲ್ಲ, ಹೇಳ್ತಾ ಹೋಗ್ತೀನಿ ನೋಡಿ. ಕುಕ್ಕರ್ಗೆ ಬೇಳೆ ಮತ್ತು ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರು ಒಂದೇ ಸರ್ತಿ ಹಾಕ್ಕೋಬೇಕು. ಹಾಗೆ ಸೊಪ್ಪನ್ನ ತೊಳೆದ್ಬಿಟ್ಟು ಇವಾಗ ಹಾಕ್ಕೊಂಡಿದ್ದೀನಿ. ನಿಮಗೇನಾದರೂ ಉಪ್ಪು ಇವಾಗೇನಾದರೂ ಬೇಡ ಅನ್ಸಿದ್ರೆ ಈ ಥರ ಕುಕ್ಕರ್ ಓಪನ್ ಮಾಡ್ತೀವಲ್ಲ ಆ ಟೈಮಲ್ಲಿ ಹಾಕಿ ಇನ್ನೊಂದು ನಿಮಿಷ ಬೇಕಾದ್ರೆ ಕುದಿಸ್ಕೋಬೋದು. ಇಲ್ಲ ಅಂದರೆ ಹೀಗೆ ಸೊಪ್ಪು ಬೇಳೆ ಬೇಯಬೇಕಾದ್ರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೋದು. ಎರಡೂ ಥರ ಕಡೆ ಮಾಡ್ಬೋದು. ಅತ್ತೆ ಇಲ್ಲಿ ಉಪ್ಪೇನು ಹಾಕಿರಲಿಲ್ಲ, ಆದ್ದರಿಂದ ಹೇಳ್ತಿದ್ದೀನಿ. ಈಗ ಇದನ್ನು ಸ್ಟವ್ ಮೇಲೆ ಇಡಬೇಕು. ಅತ್ತೆ ಬೆಳಗ್ಗೆ ಹಂಗಾಗಿರೋದ್ರಿಂದ ಮತ್ತೆ ತೆಗೆದು ಬೆಲ್ಟೆಲ್ಲ ಸರಿಯಾಗಿ ನೋಡಿ ಚೆಕ್ ಮಾಡಿ ಹಾಕ್ಕೊಳ್ತಿದ್ದಾರೆ. 3 ವಿಸಿಲ್ ಕುಕ್ಕರ್ ಕೂಗಿದ್ಮೇಲೆ ಆ ತಣ್ಣಗಾದ್ಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇನ್ನೊಂದು ನಿಮಿಷ ಕುದಿಸ್ಕೊಂಡು ಇದನ್ನು ಫಿಲ್ಟರ್ ಮಾಡಿ ಸೈಡ್ಗೆ ಇಟ್ಕೊಂಡಿದ್ದಾರೆ. ಈಗ ಸಾಂಬಾರಿಗೋಸ್ಕರ ಹಸಿಕಾಯಿ ಅಂದರೆ ಒಂದು ಕಪ್ಪಷ್ಟು ಕಾಯಿ ತೊಗೊಂಡಿದ್ದಾರೆ. ಹಾಗೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಹಾಗೆ ಒಂದು ನಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು, ಆ ಹುಣಸೆಹಣ್ಣು ಕೂಡ ಯೂಸ್ ಮಾಡ್ಕೊಳ್ತೀನಿ. ಆಮೇಲೆ ಒಂದು 2 ಸ್ಪೂನಷ್ಟು ಜೀರಿಗೆನ ಹುರಿದ್ಬಿಟ್ಟು ಹಾಕ್ಕೊಂಡಿದ್ದಾರೆ. ಅತ್ತೆ ಇಲ್ಲಿ ಎಲ್ಲ ಹಸಿದು ಹಾಕ್ಕೊಳ್ತಿದ್ದಾರೆ, ನಾನೆಲ್ಲ ಹುರಿದ್ಬಿಟ್ಟು ಹಾಕ್ಕೊಳ್ತೀನಿ ನೋಡಿ. ಬೇಳೆ ಅದು ಸೊಪ್ಪು ಬೇಯಿಸಿದ್ವಲ್ಲ ಆ ನೀರನ್ನು ಕೂಡ ಇವಾಗ ತೆಗೆದು ಸೈಡ್ಗೆ ಇಟ್ಕೊಳ್ತಾರೆ. ಇದೇನು ತುಂಬ ನುಣ್ಣಗಾದರೆ ಇದನ್ನು ಹಿಂಡ್ಕೋಬೇಕಾಗುತ್ತೆ ಸೊಪ್ಪು. ಇಲ್ಲಿ ಅತ್ತೆ ಏನು ತುಂಬ ನುಣ್ಣಗೆ ಮಾಡಿದ್ವಲ್ಲ ಬೇಳೆ ಸೊಪ್ಪು, ಆದ್ದರಿಂದ ಏನು ಹಿಂಡಿಲ್ಲ. ಈಗ ಇದಕ್ಕೆ ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪೌಡರ್, ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಮನೆಯಲ್ಲೇ ಮಾಡಿರೋ ಸಾಂಬಾರು ಪೌಡರ್ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಸ್ಪೂನಷ್ಟು ಬೇಳೆ ಮತ್ತು ಸೊಪ್ಪನ್ನು ಇದೇ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಈಗ ಇದನ್ನು ಚೆನ್ನಾಗಿ ರುಬ್ಕೊಬರ್ಬೇಕು. ಹುಣಸೆಹಣ್ಣು ನೀರನ್ನು ಇವಾಗ ಸೇರಿಸ್ಕೊಂಡಿದ್ದೀನಿ. ಆಮೇಲೆ ಹುಣಸೆಹಣ್ಣು ನೆನೆಸೋಕ್ಕೂ ಕೂಡ ನಾನು ಅದೇ ಸಾಂಬಾರು ನೀರನ್ನು ಯೂಸ್ ಮಾಡ್ಕೊಂಡಿದ್ದೀನಿ, ಎಕ್ಸ್ಟ್ರಾ ನೀರು ಹಾಕ್ಕೊಂಡಿಲ್ಲ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಇನ್ನೊಂದೆರಡು ರೌಂಡು ಮಿಕ್ಸಿ ಮಾಡ್ಕೋಬೇಕು. ಈ ರೀತಿ ಮಾಡಿದ್ರೆ ಸಾಂಬಾರು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ದೇವಸ್ಥಾನ ಬಿಟ್ಟು ಬರ್ತೀನಿ
ನೋಡಿ. ಬಾಯ್. ಆಯ್ತಾ ನಾವು?
ಬಾಯ್.
ಅವತ್ತು ನೇಸರಂಗೆ ಬ್ಲ್ಯಾಕ್ ಡೇ, ಚೆನ್ನಾಗಿ ಕಾಣ್ತಿದ್ದಾಳಲ್ಲ ರೆಡಿಯಾಗಿ. ಅದನ್ನೆಲ್ಲ ರೆಡಿ ಮಾಡಿ ಅವಳನ್ನ ಕಳಿಸಿ ಬರೋಷ್ಟೊಳಗಡೆ ಅತ್ತೆ ಇಲ್ಲಿ ಸಾಂಬಾರು ಒಗ್ಗರಣೆ, ಸಾಂಬಾರೆಲ್ಲ ಫುಲ್ ರೆಡಿ ಮಾಡಿಬಿಟ್ಟಿದ್ರು. ಏನಪ್ಪ ಅಂದರೆ ಈಗ ಆ ಸೊಪ್ಪಿನ ಪಲ್ಯಕ್ಕೋಸ್ಕರ ಇದಕ್ಕೆ ಒಂದು 3ರಿಂದ 4 ಸ್ಪೂನಷ್ಟು ಕಾಯಿ ತುರಿ ಹಾಕಿದ್ದಾರೆ ಸೊಪ್ಪಿಗೆ. ಜೊತೆಗೆ ರುಬ್ಬಿರೋವಂಥ ಮಸಾಲನೆಲ್ಲ ಆ ನೀರಿಗೆ ಸೇರಿಸ್ಕೊಂಡು ಇದನ್ನು ಒಂದು ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಕೊಂಡಿದ್ದಾರೆ. ನೋಡಿ, ಇಲ್ಲಿ ಸೊಪ್ಪು ಒಗ್ಗರಣೆ ಮಾಡಿಬಿಟ್ಟಿದ್ದಾಗೋಗಿದೆ. ಈ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ ಇವೆಲ್ಲ ಫ್ರೈ ಆದಮೇಲೆ ಸೊಪ್ಪು ಹಾಕಿ ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಾಂಬಾರು ಕೂಡ ಅದೇ ಒಗ್ಗರಣೆನ ಸೇರಿಸಿದ್ದಾರೆ. ಮಾವಂಗೆ ಬೆಳಗ್ಗೆ ಬೆಳಗ್ಗೆ ಮುದ್ದೆ ಊಟ ಮಾಡೋದು ಅಭ್ಯಾಸ ಆಗಿದೆ. ಆದ್ದರಿಂದ ನಾವು ಕೂಡ ಬೆಳಗ್ಗೆ ಬೆಳಗ್ಗೆನೇ ಮುದ್ದೆ ಮಾಡಿಬಿಡ್ತೀವಿ. ಅದ್ರ ಜೊತೆಗೆ ನಾವು ಕೂಡ ಬಿಸಿ ಬಿಸಿ ಮುದ್ದೆನೇ ಊಟ ತಿನ್ಕೊಂಡ್ಬಿಡ್ತೀವಿ. ನೋಡಿ, ಕೂಪರ್ಗೆ ಪಲ್ಯ ಅಂದರೆ ಎಷ್ಟು ಇಷ್ಟ ಅಂತ ಪ್ರತಿಯೊಂದು ಪಲ್ಯನೂ ಕೂಡ ಇಷ್ಟೇ ಇಷ್ಟಪಟ್ಟು ತಿಂತಾನೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ.